ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಾಗರೋಲ್ಲಂಘನವನ್ನು ಮಾಡಿದಂತಹ ಹನುಮಂತನು ಮಾರ್ಗ ಮಧ್ಯ ಬಂದಂತಹ ಎಲ್ಲ ವಿಘ್ನಗಳನ್ನು ಎದುರಿಸಿ ಈಗ ಎತ್ತರವಾದ ಪರ್ವತ ಶಿಖರವೊಂದರ ಮೇಲಿಳಿದು ಅಲ್ಲಿಂದಲೇ ದೂರದಲ್ಲಿ ಕಾಣುವ ತ್ರಿಕೂಟ ಪರ್ವತದ ಮೇಲಿರುವಂತಹ ಆ ಲಂಕಾ ನಗರಿಯನ್ನು ದೂರದಿಂದಲೇ ವೀಕ್ಷಿಸುತ್ತಿರುವನು. ಕಾರ್ಯವೊಂದಕ್ಕೆ ಹೋದಾಗ ನಾವು ಮಾಡಬೇಕಾಗಿರುವ ಕಾರ್ಯವನ್ನು ಮಾಡಬೇಕಾಗಿರುವ ಜಾಗಕ್ಕೆ ಸಮೀಪಿಸಿದಾಗ ಆ ಇಡೀ ಜಾಗದ ಪಕ್ಷಿ ನೋಟವೊಂದು ನಮಗೆ ಲಭ್ಯವಿರಬೇಕು. ಅದನ್ನು ಇಲ್ಲಿ ಹನುಮಂತನು ತೋರಿಸುತ್ತಿರುವನು. ದಾಟಲು ಅಸಾಧ್ಯವಾದ ಸಮುದ್ರವನ್ನು ಮಹಾಬಲಶಾಲಿಯಾದ ಆತನು ದಾಟಿ ಸುಖವಾಗಿ ನಿಂತು ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದ ಲಂಕೆಯನ್ನು ನೋಡಿದನು. ಬಳಿಕ ಆ ವೀರ್ಯವಂತನ ಮೇಲೆ ಮರಗಳಿಂದ ಪುಷ್ಪವೃಷ್ಟಿಯು ಬೀಳಲಾಗಿ ಪುಷ್ಪಗಳಿಂದ ತುಂಬಿದವನಂತೆ ಅಲ್ಲಿ ನಿಂತು ರಾರಾಜಿಸುತ್ತಿದ್ದನು. ಉತ್ತಮ ಪರಾಕ್ರಮಿಯಾದ ಆ ತೇಜೋವಂತನಾದ ವಾನರನು ನೂರು ಯೋಜನಗಳನ್ನು ದಾಟಿದರೂ ಸಹ ಮೇಲುಸಿರಿಲ್ಲದೆ ಆಯಾಸರಹಿತನಾಗಿದ್ದನು. ಅನೇಕ ನೂರು ಯೋ ಸಂಖ್ಯೆಗಳ ಯೋಜನ ದೂರವನ್ನು ಕೂಡ ದಾಟಿಯೇನು, ಒಂದು ನೂರು ಸಂಖ್ಯೆಯುಳ್ಳ ಯೋಜನ ದೂರದ ಸಮುದ್ರದ ತುದಿಯನ್ನು ಸೇರುವುದು ಏತ ಏತರದು ಎಂದುಕೊಳ್ಳುತ್ತಾ ಪರಾಕ್ರಮಿಗಳಲ್ಲಿ ಅಗ್ಗಳೆಯನು ವಾನರೋತ್ತಮನು ವೇಗಶಾಲಿಯೂ ಆದ ಆತನು ಮಹಾ ಸಮುದ್ರವನ್ನು ಹಾರಿ ಲಂಕೆಯ ಕಡೆಗೆ ಹೊರಟನು. ಕಪ್ಪು ಬಣ್ಣದ ಹುಲ್ಲುಳ್ಳ ಪ್ರದೇಶಗಳನ್ನು, ಪರಿಮಳಯುಕ್ತವಾದ ವನಗಳನ್ನು, ಬಂಡೆಗಳು ಮರಗಳು ಉಳ್ಳ ಪ್ರದೇಶಗಳನ್ನು ಮಾರ್ಗದಲ್ಲಿ ಹಾದು ಹೋದನು. ತೇಜಸ್ವಿಯು ವಾನರ ಶ್ರೇಷ್ಠನೂ ಆದ ಹನುಮಂತನು ಮರಗಳಿಂದ ನಿಬಿಡವಾದ ಬೆಟ್ಟಗಳನ್ನು, ಪುಷ್ಪಭರಿತವಾದ ವನಗಳನ್ನು ಹಾದು ಹೋದನು. ವಾಯುಪುತ್ರನಾದ ಆತನು ಆ ಪರ್ವತದಲ್ಲಿ ಇದ್ದುಕೊಂಡು ವನೋಪವನಗಳನ್ನು, ಬೆಟ್ಟದ ತುದಿಯಲ್ಲಿದ್ದ ಆ ಲಂಕೆಯನ್ನು ನೋಡಿದನು. ನೆನಪಿರಲಿ, ಈ ಸಂದರ್ಭದಲ್ಲಿ ಆತನು ಭೂಮಾರ್ಗವಾಗಿಯೇ ಹೋಗುತ್ತಿರುವನೇ ಹೊರತು ನೆಗೆಯುತ್ತಾ ಹಾರುತ್ತಾ ಹೋಗುತ್ತಿಲ್ಲ. ಏಕೆಂದರೆ ಯಾವ ಕಾರಣಕ್ಕೂ ಇಲ್ಲಿಂದ ಮುಂದೆ ಆತ ರಾಕ್ಷಸರ ಗಮನವನ್ನು ಸೆಳೆಯದಂತೆಯೇ ಸಾಗಬೇಕು. ತನ್ನ ಕಾರ್ಯವಾಗುವವರೆಗೂ, ಅಂದರೆ ಸೀತಾಮಾತೆಯು ಎಲ್ಲಿರುವಳು ಎಂಬುದು ಅರಿವಿಗೆ ಬರುವವರೆಗೂ ಆತ ಯಾರ ಕಣ್ಣಿಗೆ ಬೀಳುವುದು ಮುಂದೆ ಅನವಶ್ಯಕವಾಗಿ ವಿಘ್ನಗಳಿಗೆ ಆಹ್ವಾನ ಕೊಟ್ಟಂತೆ. ಕಪಿಶ್ರೇಷ್ಠನಾದ ಆತನು ಹೂವಿನ ಭಾರದಿಂದ ಬಗ್ಗಿರುವ ಹಾಗೆಯೇ ಅರಳಿದ ಮೊಗ್ಗುಗಳಿಂದ ಕೂಡಿ ಪಕ್ಷಿಗಳಿಂದ ಕಿಕ್ಕಿರಿದು ಗಾಳಿಗೆ ತೂರುವ ತುದಿಗಳುಳ್ಳ ಸರಳ ಕರ್ಣಿಕಾರ ಬಹುಪುಷ್ಪಿತಗಳಾದ ಖರ್ಜೂರ, ಪ್ರಿಯಾಳ, ಮುಚುಳಿಂದ, ಕುಟಜ, ಕೇತಕ, ಗಂಧಯುಕ್ತವಾದ ಪ್ರಿಯಂಗು, ನೀಪ, ಏಳೆಲೆ ಬಾಳೆ, ಆಸನ, ಕೋವಿದಾರ, ಪುಷ್ಪಿತವಾದ ಕರವೀರ ಎಂಬ ಜಾತಿಯ ಮರಗಳನ್ನು ಹಂಸಗಳಿಂದಲೂ ನೀರು ಕೋಳಿಗಳಿಂದಲೂ ತುಂಬಿ ಕಮಲ ಕನ್ನೈದಿಲೆಗಳಿಂದ ಕೂಡಿದ ಬಾವಿಗಳನ್ನು, ನಾನಾ ವಿಧದ ರಮಣೀಯವಾದ ವಿಹಾರ ಸ್ಥಾನಗಳನ್ನು, ಜಲಾಶಯಗಳನ್ನು, ಎಲ್ಲ ಋತುಗಳಲ್ಲೂ ಫಲಪುಷ್ಪಗಳಿಂದ ಕೂಡಿರುವ ಬಗೆ ಬಗೆಯ ವೃಕ್ಷಗಳುಳ್ಳ ರಮಣೀಯವಾದ ಉದ್ಯಾನವನಗಳನ್ನು ಕಂಡನು. ಕಾಂತಿವಂತನಾದ ಹನುಮಂತನು ರಾವಣನಿಂದ ರಕ್ಷಿಸಲ್ಪಟ್ಟ ಲಂಕೆಯ ಬಳಿಗೆ ಬಂದು ಸೇರಿದನು. ಆ ಲಂಕೆಯು ಕಮಲ ಕನ್ನೈದಿಲೆಗಳಿಂದ ಅಲಂಕೃತವಾದ ಕಂದಕಗಳಿಂದ ಕೂಡಿತ್ತು. ಸೀತೆಯನ್ನು ಅಪಹರಿಸಿರುವ ಕಾರಣದಿಂದ ರಾವಣನು ಭಯಂಕರವಾದ ಧನುಸ್ಸುಗಳಿಂದ ಕೂಡಿ ಸುತ್ತಲೂ ಪಹರೆ ಹಾಕುತ್ತಿರುವ ರಾಕ್ಷಸರನ್ನು ರಕ್ಷಣೆಗಿಟ್ಟಿದ್ದನು. ಅಂದರೆ ಕೋಟೆಯ ಸುತ್ತ ಏನೋ ರಕ್ಷಣೆಗೆ ರಾಕ್ಷಸರು ಕಾವಲಿದ್ದಾರೆ, ಗೂಢಚರ್ಯರ ಅಭಾವವಿರಬಹುದು. ರಮಣೀಯವಾದ ಬಂಗಾರದ ಕೋಟೆಯಿಂದ ಸುತ್ತುವರಿಯಲ್ಪಟ್ಟಿತ್ತು. ಗ್ರಹಗಳಂತೆಯೂ ಶರತ್ಕಾಲದ ಮೇಘಗಳಂತೆಯೂ ಬೆಳ್ಳಗಿರುವ ಮನೆಗಳಿಂದ ಕೂಡಿತ್ತು. ನೂರಾರು ಅಟ್ಟಗಳಿಂದಲೂ ಧ್ವಜ ಪತಾಕೆಗಳ ಸಾಲುಗಳಿಂದಲೂ ಬಳ್ಳಿಗಳ ಸಾಲುಗಳಿಂದ ಅಲಂಕೃತವಾದ ದಿವ್ಯವಾದ ಬಂಗಾರದ ತೋರಣಗಳಿಂದಲೂ ನೆರೆದಿತ್ತು. ವಿಶಾಲವೂ ನಿರ್ಮಲವೂ ಆದ ರಸ್ತೆಗಳಿಂದ ಕೂಡಿ ಸ್ವರ್ಗಲೋಕದ ದೇವೇಂದ್ರನ ಪಟ್ಟಣದಂತೆ ಕಾಣುತ್ತಿದ್ದ ಮಹಾಪಟ್ಟಣವಾದ ಲಂಕೆಯನ್ನು ಹನುಮಂತನು ನೋಡಿದನು. ಬೆಳ್ಳಗಿರುವ ಶುಭಕರಗಳಾದ ಮನೆಗಳಿಂದ ಕೂಡಿ ಬೆಟ್ಟದ ಶಿಖರದ ಮೇಲೆ ಇದ್ದು ಆಕಾಶದಲ್ಲಿ ಹೋಗುತ್ತಿರುವುದು ಎಂಬಂತಿದ್ದ ಲಂಕಾಪಟ್ಟಣವನ್ನು ಆತನು ನೋಡಿದನು. ವಿಶ್ವಕರ್ಮನಿಂದ ನಿರ್ಮಿತವಾಗಿ ರಾಕ್ಷಸ ರಾಜನಿಂದ ರಕ್ಷಿತವಾಗಿ ಆಕಾಶದಲ್ಲಿ ತೇಲುತ್ತಿರುವುದು ಎಂಬಂತಿದ್ದ ಪಟ್ಟಣವನ್ನು ಹನುಮಂತನು ಕಂಡನು. ಕೋಟೆಯ ಜಗುಲಿಗಳೆಂಬ ನಡುಪ್ರದೇಶದಿಂದಲೂ ವಿಸ್ತಾರವಾದ ನೀರೆಂಬ ಹೊಸ ಸೀರೆಯಿಂದಲೂ ಫಿರಂಗಿ ಶೂಲಗಳೆಂಬ ಕೂದಲ ತುರುಬಿನಿಂದಲೂ ಅಟ್ಟಗಳೆಂಬ ಓಲೆಗಳಿಂದಲೂ ಕೂಡಿ ವಿಶ್ವಕರ್ಮನು ತನ್ನ ಮನಸ್ಸಿನಿಂದಲೇ ಸೃಷ್ಟಿಸಿದಂತಿದ್ದ ಲಂಕೆ ಎಂಬ ಸ್ತ್ರೀಯನ್ನು ಹನುಮಂತನು ಕಂಡನು. ಆ ಪಟ್ಟಣವು ಕೈಲಾಸ ಶಿಖರಕ್ಕೆ ಸಮಾನವಾಗಿ ಆಕಾಶವನ್ನು ಕೊರೆಯುವಂತಿದ್ದು ಎತ್ತರವಾದ ಭವನಗಳಿಂದ ಆಕಾಶಕ್ಕೆ ಹಾರಿ ಹೋಗುವಂತಿತ್ತು. ಭೋಗವತಿ ಪಟ್ಟಣವು ಸರ್ಪಗಳಿಂದ ತುಂಬಿರುವಂತೆ ಭಯಂಕರರಾದ ರಾಕ್ಷಸರಿಂದ ತುಂಬಿದ್ದು ಚಿಂತಿಸಲಾಗದುದು, ಚೆನ್ನಾಗಿ ಖಚಿ ಚೆನ್ನಾಗಿ ಖಚಿತವಾಗಿ ಕಟ್ಟಲ್ಪಟ್ಟದ್ದು, ಪೂರ್ವದಲ್ಲಿ ಕುಬೇರನಿಗೆ ವಾಸಸ್ಥಾನವಾಗಿದ್ದುದು ಆದ ಲಂಕಾಪಟ್ಟಣದ ಉತ್ತರದ ಬಾಗಿಲಿಗೆ ಬಂದು ನಾ ವಾನರನು ಆಲೋಚಿಸತೊಡಗಿದನು. ಕತ್ತಿಗಳನ್ನು ಶೂಲಗಳನ್ನು ಹಿಡಿದು ಕೋರೆ ಹಲ್ಲುಗಳುಳ್ಳ ಭಯಂಕರರಾದ ಬಹುಸಂಖ್ಯೆಯ ಘೋರ ರಾಕ್ಷಸರಿಂದ ರಕ್ಷಿತವಾಗಿ ಸರ್ಪಗಳಿಂದ ಕೂಡಿದ ಗುಹೆಯಂತಿರುವ ಆ ನಗರವನ್ನು, ಅದಕ್ಕೆ ರಕ್ಷಣೆಯಾಗಿರುವ ದೊಡ್ಡ ಸಾಗರವನ್ನು ಕಂಡು ಅದು ಹಾಗೆಯೇ ಕ್ರೂರಿಯಾದ ಶತ್ರು ರಾವಣನನ್ನು ಗಮನಿಸುತ್ತಾ ವಾನರನು ಈ ಪ್ರಕಾರವಾಗಿ ಆಲೋಚಿಸಿದನು.
ಕಪಿಗಳು ಇಲ್ಲಿಗೆ ಬಂದರೂ ಕೂಡ ಪ್ರಯೋಜನವನ್ನು ಪಡೆಯಲಾರರು. ಲಂಕೆಯನ್ನು ಯುದ್ಧದಿಂದ ದೇವತೆಗಳು ಸಹ ಗೆಲ್ಲಲಾರರು. ರಾವಣನಿಂದ ರಕ್ಷಿತವಾದ ಕಠಿಣವಾದ ದುರ್ಗವಾದ ಈ ಲಂಕೆಗೆ ಬಂದರೂ ಸಹ ಮಹಾಬಾಹುವಾದ ಆ ರಾಮನು ಏನು ಮಾಡಬಲ್ಲನು? ರಾಕ್ಷಸರ ಬಳಿ ಸಾಮೋಪಾಯಕ್ಕೆ ಅವಕಾಶವೂ ಒದಗುವುದಿಲ್ಲ. ದಾನಕ್ಕೂ ಭೇದಕ್ಕೂ ಯುದ್ಧಕ್ಕೂ ಅವಕಾಶವೂ ಕಾಣುತ್ತಿಲ್ಲ. ಮಹಾತ್ಮರಾದ ವಾನರರ ಪೈಕಿ ವಾಲಿಪುತ್ರನಿಗೆ, ನೀಲನಿಗೆ, ನನಗೆ, ಬುದ್ಧಿವಂತನಾದ ಸುಗ್ರೀವನಿಗೆ, ಈ ನಾಲ್ವರಿಗೆ ಮಾತ್ರ ಇಲ್ಲಿಗೆ ಬಂದು ಸೇರಲು ಸಾಧ್ಯ. ಇರಲಿ, ಸೀತೆಯು ಬದುಕಿರುವಳೋ ಇಲ್ಲವೋ ಎಂಬುದನ್ನು ತಿಳಿದುಕೊಂಡು ಆ ಸೀತೆಯನ್ನು ಕಂಡು ಅಲ್ಲಿಯೇ ಮುಂದೆ ನಡೆಸಬೇಕಾದುದನ್ನು ಯೋಚಿಸುವೆನು. ಸಾಮಾನ್ಯವಾಗಿ ಒಂದು ಕೆಲಸಕ್ಕೆ ಹೊರಟಾಗ ಇದ್ದಕ್ಕಿದ್ದಂತೆ ಆ ಕೆಲಸಕ್ಕೆ ಸಂಬಂಧಪಟ್ಟಂತಹ ಪ್ರದೇಶವು, ಆ ಜಾಗವು ಎದುರಾದಾಗ, ಉದಾಹರಣೆಗೆ ಒಂದು ಇಂಟರ್ವ್ಯೂ, ಒಂದು ಸಂದರ್ಶನವನ್ನೇ ತೆಗೆದುಕೊಳ್ಳಿ. ಕೆಲಸಕ್ಕಾಗಿಯೋ ಯಾವುದಕ್ಕಾಗಿಯೋ ಸಂದರ್ಶನಕ್ಕೆ ಹೊರಟಾಗ ಇನ್ನೇನು ಆ ಸಂದರ್ಶನಕ್ಕಾಗಿ ಸಂದರ್ಶನ ನಡೆಯುವಂತಹ ಕಟ್ಟಡಕ್ಕೆ ಬಂದಾಗ ಎದೆಯಲ್ಲಿ ನಡುಕ ಆರಂಭವಾಗುತ್ತದೆ, ಇದು ನನ್ನಿಂದ ಸಾಧ್ಯವಾದೀತೆ ಎಂದು. ಹನುಮಂತನು ಅದೇ ಸ್ಥಿತಿಯನ್ನಿಲ್ಲಿ ಎದುರಿಸುತ್ತಿರುವನು. ಇಂತಹ ಬಲವಾದ ರಕ್ಷಣೆ ಪಹರೆ ಇರುವಂತಹ ನೂರು ಯೋಜನ ದೂರದ ಶರದಿಯನ್ನು ದಾಟಿ ಬರಲು ಕೇವಲ ನಾಲ್ಕಾರು ಮಂದಿ ವಾನರರಿಗೆ ಮಾತ್ರ ಸಾಧ್ಯ. ಹಾಗಿರುವಾಗ ನಾವು ಈ ಲಂಕಾಪುರಿಯನ್ನು ನಿಗ್ರಹಿಸುವುದಾದರೂ ಹೇಗೆ ಎಂದು ಆತಂಕಕ್ಕೊಳಗಾಗುತ್ತಾನೆ. ಆದರೂ ಕೂಡಲೇ ಸಮಾಧಾನ ಮಾಡಿಕೊಂಡು, ಇರಲಿ, ಮುಂದುವರಿಯೋಣ. ಕೆಲಸದಲ್ಲೂ ಹಾಗೆ ಮುಂದುವರಿಯೋಣ. ಒಳಕ್ಕೆ ಹೋದರೆ ಮುಂದೆ ಏನಾಗಬೇಕೆಂದಿದೆಯೋ ಅದೇ ಆಗುತ್ತದೆ. ಆತಂಕದಲ್ಲಿ ಕುಳಿತರೆ ಮುಂದಿನ ಹೆಜ್ಜೆ ಕೂಡ ಸಾಧ್ಯವಾಗುವುದಿಲ್ಲ. ಒಳಗೆ ಹೋದರೆ ಅಲ್ಲಿ ಏನು ನಡೆಯಬೇಕೆಂದಿರುವುದೋ ಅದೇ ನಡೆಯುವುದಲ್ಲವೇ? ರಾಮನ ಅಭ್ಯುದಯದಲ್ಲಿ ಆಸಕ್ತನಾದ ಆ ಕಪಿಶ್ರೇಷ್ಠನು ಆ ಬೆಟ್ಟದ ಶಿಖರದಲ್ಲಿ ಎದ್ದುಕೊಂಡು ಬಳಿಕ ಕ್ಷಣಕಾಲ ಹೀಗೆಂದು ಯೋಚಿಸತೊಡಗಿದನು. ಕ್ರೂರಿಗಳು ಬಲಯುತರು ಆದ ರಾಕ್ಷಸರಿಂದ ರಕ್ಷಿತವಾದ ಈ ನಗರವನ್ನು ಈ ನನ್ನ ರೂಪದಿಂದ ಒಳಹೋಗಲು ಸಾಧ್ಯವಿಲ್ಲ. ಸೀತೆಯನ್ನು ಹುಡುಕತಕ್ಕವನಾದ ನಾನು ಉಗ್ರ ಪರಾಕ್ರಮಿಗಳು, ಮಹಾವೀರ್ಯವುಳ್ಳವರು, ಬಲವಂತರು ಆದ ರಾಕ್ಷಸರೆಲ್ಲರನ್ನೂ ವಂಚಿಸಬೇಕಾಗಿದೆ. ಮಹತ್ ಕಾರ್ಯವನ್ನು ಸಾಧನೆ ಮಾಡುವುದಕ್ಕಾಗಿ ಕಂಡೂ ಕಾಣಿಸಿಕೊಳ್ಳದ ರೂಪದಿಂದ ರಾತ್ರಿಯಲ್ಲಿ ಲಂಕಾಪಟ್ಟಣವನ್ನು ಪ್ರವೇಶಿಸಬೇಕಾದ ಕಾಲವೂ ಒದಗಿದೆ. ಏಕೆಂದರೆ ಹನುಮಂತನು ಹಾರುವ ವೇಳೆಗೆ ಆಗಲೇ ಸಂಜೆಯಾಗಿತ್ತು. ಇನ್ನೇನು ಅತಿ ಶೀಘ್ರದಲ್ಲಿಯೇ ಕತ್ತಲಾಗಲಿದೆ. ದೇವಾಸುರರಿಂದಲೂ ಜಯಿಸಲು ಅಸಾಧ್ಯವಾದ ಅಂಥ ಪಟ್ಟಣವನ್ನು ನೋಡಿ ಹನುಮಂತನು ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಾ ಚಿಂತಿಸತೊಡಗಿದನು. ದುರಾತ್ಮನಾದ ರಾಕ್ಷಸ ರಾಜನಾದ ರಾವಣನಿಗೆ ಕಾಣಿಸಿಕೊಳ್ಳದೆ ಯಾವ ಉಪಾಯದಿಂದ ಜನಕಪುತ್ರಿಯಾದ ಸೀತೆಯನ್ನು ನೋಡಲಿ? ಜ್ಞಾನಿಯಾದ ರಾಮನ ಕೆಲಸವು ಕೆಡದಂತೆ ನಾನೊಬ್ಬನೇ ಯಾರೂ ಇಲ್ಲದ ಪ್ರದೇಶದಲ್ಲಿ ಸೀತೆಯೊಬ್ಬಳನ್ನೇ ಹೇಗೆ ಕಾಣಲಿ?
ಸೂರ್ಯೋದಯವಾದಾಗ ಅಂಧಕಾರವು ನೀಗುವಂತೆ ಹಿಂದೆ ಆಗಿ ಬಂದ ಪ್ರಯೋಜನಗಳು ಅವಿವೇಕಿಯಾದ ದೂತನನ್ನು ಪಡೆದು ದೇಶಕಾಲಗಳ ವಿರೋಧದ ದೆಸೆಯಿಂದ ನಾಶ ಹೊಂದುವವು. ಯುಕ್ತಾಯುಕ್ತತೆಗಳ ನಡುವೆ ನಿಶ್ಚಿತವಾದ ಬುದ್ಧಿ ಏರ್ಪಟ್ಟರೂ ಸಹ ಅದು ಪ್ರಕಾಶಕ್ಕೆ ಬರುವುದಿಲ್ಲ. ಆದ್ದರಿಂದಲೇ ತಾವೇ ಪಂಡಿತರೆಂದು ಭಾವಿಸಿಕೊಂಡಿರುವ ದೂತರು ಕೆಲಸಗಳನ್ನು ಕೆಡಿಸಿಬಿಡುವರು. ಕೆಲಸವು ಹೇಗೆ ಕೆಡದಿರಬೇಕು? ಬುದ್ಧಿ ಶೂನ್ಯತೆಯು ಹೇಗೆ ಆಗದಿರಬೇಕು? ಸಮುದ್ರವನ್ನು ಹಾರಿದ್ದು ಹೇಗೆ ವ್ಯರ್ಥವಾಗದಿರಬೇಕು? ರಾವಣನಿಗೆ ಅನರ್ಥವನ್ನು ಬಯಸುತ್ತಿರುವ ನನ್ನನ್ನು ರಾಕ್ಷಸರೇನಾದರೂ ಕಂಡುಬಿಟ್ಟರೆ ಜ್ಞಾನಿಯಾದ ರಾಮನ ಈ ಕಾರ್ಯವು ವ್ಯರ್ಥವಾಗುವುದು. ರಾಕ್ಷಸರಿಗೆ ತಿಳಿಯ ಬರದಂತೆ ರಾಕ್ಷಸ ರೂಪದಿಂದಲೂ ಸಹ ಎಲ್ಲಿಯೂ ನಿಲ್ಲಲು ಸಾಧ್ಯವಿಲ್ಲ. ಇನ್ನು ಬೇರೆ ಯಾವುದಾದರೂ ರೂಪದಿಂದ ಹ್ಮ್ ಹ್ಮ್ ಸಾಧ್ಯವೇ ಇಲ್ಲ. ಹೇಳಬೇಕೆ, ಗಾಳಿಯೂ ಕೂಡ ಇಲ್ಲಿ ತಿಳಿಯಬರದಂತೆ ಸಂಚರಿಸಲಾರದೆಂದು ನನಗೆ ತೋರುತ್ತದೆ. ಬಲಿಷ್ಠರಾದ ರಾಕ್ಷಸರಿಗೆ ತಿಳಿಯದಿರುವುದು ಯಾವುದೂ ಇಲ್ಲ. ನಾನು ನನ್ನ ರೂಪದಿಂದ ಕೂಡಿಕೊಂಡು ಎಲ್ಲಿ ಇದ್ದುದಾದರೆ ನಾಶ ಹೊಂದುವೆನು. ಯಜಮಾನನ ಕೆಲಸವು ಕೆಟ್ಟು ಹೋಗುವುದು. ಆದುದರಿಂದ ನನ್ನ ರೂಪದಲ್ಲಿಯೇ ಹ್ರಸ್ವತೆಯನ್ನು ತಾಳಿ ರಾಮನ ಕಾರ್ಯಸಿದ್ಧಿಗಾಗಿ ರಾತ್ರಿಯಲ್ಲಿ ಲಂಕೆಯಲ್ಲಿ ಲಂಕೆಯನ್ನು ಒಳಹೋಗುವೆನು. ಪ್ರವೇಶಿಸಲು ಅಸಾಧ್ಯವಾದ ರಾವಣನ ಪಟ್ಟಣವನ್ನು ರಾತ್ರಿಯಲ್ಲಿ ಒಳಹೊಕ್ಕು ಮನೆಗಳೆಲ್ಲವನ್ನೂ ಹುಡುಕುತ್ತಾ ಸೀತಾದೇವಿಯನ್ನು ಕಾಣುವೆನು. ಈ ಪ್ರಕಾರ ಆಲೋಚಿಸಿ ವೀರನಾದ ಹನುಮಂತನು ಸೀತೆಯ ದರ್ಶನಕ್ಕಾಗಿ ಕಾತುರನಾಗಿ ಸೂರ್ಯಾಸ್ತಮಯಕ್ಕಾಗಿ ಬಯಸುತ್ತಿದ್ದನು. ಸೂರ್ಯನು ಅಸ್ತಮಿಸಲು ರಾತ್ರಿಯಲ್ಲಿ ವಾಯುಪುತ್ರನು ತನ್ನ ಶರೀರವನ್ನು ಬೆಕ್ಕಿನ ಗಾತ್ರಕ್ಕೆ ಕುಗ್ಗಿಸಿಕೊಂಡು ಆಶ್ಚರ್ಯಕರವಾದ ರೂಪವನ್ನು ತಾಳಿದನು. ಸಂಧ್ಯಾಕಾಲವಾದ ಮೇಲೆ ವೀರ್ಯವಂತನಾದ ಹನುಮಂತನು ಬೇಗನೆ ಹಾರಿ ಚೆನ್ನಾಗಿ ವಿಭಜಿಸಿದ ಬೀದಿಗಳಿಂದಲೂ ಮಹಡಿಯ ಮನೆಗಳ ವಿಸ್ತಾರವಾದ ಸಾಲುಗಳಿಂದಲೂ ಬೆಳ್ಳಿ ಬಂಗಾರದ ಕಂಬಗಳಿಂದಲೂ ಸುವರ್ಣಮಯವಾದ ಕಿಟಕಿಗಳಿಂದಲೂ ಕೂಡಿ ಗಂಧರ್ವ ನಗರಕ್ಕೆ ಸದೃಶವಾದ ಸುಂದರವಾದ ಪಟ್ಟಣವನ್ನು ಪ್ರವೇಶಿಸಿದನು. ಸ್ಫಟಿಕ ಶಿಲೆಗಳನ್ನು ಹಾಸಿ ಚಿನ್ನದಿಂದ ಅಲಂಕೃತವಾದ ನೆಲದಿಂದ ಕೂಡಿ ಏಳು ಮಹಡಿ ಎಂಟು ಮಹಡಿಗಳುಳ್ಳ ಮನೆಗಳಿಂದ ಕೂಡಿದ ಮಹಾಪಟ್ಟಣವನ್ನು ನೋಡಿದನು. ಅಲ್ಲಿ ರಾಕ್ಷಸರ ಮನೆಗಳು ವೈಢೂರ್ಯ ಮಣಿಗಳಿಂದಲೂ ಮುತ್ತಿನ ರಾಶಿಗಳಿಂದಲೂ ಅಲಂಕರಿಸಲ್ಪಟ್ಟು ನೆಲಗಳಿಂದ ಕಂಗೊಳಿಸುತ್ತಿದ್ದವು. ರಾಕ್ಷಸರ ಮನೆಗಳ ಮುಂದಿದ್ದ ಸುಂದರವಾದ ಬಂಗಾರದ ತೋರಣಗಳು ಎಲ್ಲೆಲ್ಲಿಯೂ ಚೆನ್ನಾಗಿ ಅಲಂಕೃತವಾದ ಲಂಕೆಯನ್ನು ಬೆಳಗಿದವು. ಚಿಂತಿಸಲಾಗದುದು ಅದ್ಭುತ ರೂಪವುಳ್ಳದ್ದು ಆಗಿ ಲಂಕೆಯು ಬೆಳ್ಳನೆಯ ಎತ್ತರವಾದ ಮಹಡಿಗಳ ಸಾಲುಗಳಿಂದಲೂ ಬೆಲೆಬಾಳುವ ಬಂಗಾರದ ಕುಚ್ಚುಗಳುಳ್ಳ ತೋರಣಗಳಿಂದಲೂ ಕೂಡಿತ್ತು. ರಾವಣನ ಬಾಹುವಿನಿಂದ ರಕ್ಷಿಸಲ್ಪಟ್ಟು ಮಹಾಪರಾಕ್ರಮಿಗಳಾದ ರಾಕ್ಷಸರಿಂದ ಕೂಡಿ ಕೀರ್ತಿ ಪಡೆದ ಲಂಕೆಯನ್ನು ನೋಡಿ ಮಹಾಕಪಿಯು ಒಮ್ಮೆಯೇ ದುಃಖಿತನು ಸೀತಾದರ್ಶನವನ್ನು ಪಡೆಯುವುದರಲ್ಲಿ ಹೆಚ್ಚು ಆಸಕ್ತಗೊಂಡವನು ಆದನು.
ಚಂದ್ರನು ಕೂಡ ಈತನಿಗೆ ಸಹಾಯ ಮಾಡುವವನಂತೆ ನಕ್ಷತ್ರಗಣಗಳ ಮಧ್ಯದಲ್ಲಿ ಸೇರಿಕೊಂಡು ರಾಜಿಸುತ್ತಾ ಬೆಳದಿಂಗಳ ರಾಶಿಯಿಂದ ಲೋಕವೆಲ್ಲವನ್ನೂ ಪ್ರಸರಿಸುತ್ತಾ ಅಸಂಖ್ಯಾತ ಸಹಸ್ರ ಕಿರಣಗಳಿಂದ ಉದಯಿಸಿ ಬಂದನು. ಹಾಲಿನ ಮತ್ತು ತಾವರೆ ದಂಟಿನ ವರ್ಣದಿಂದ ಕೂಡಿ ಶಂಖದಂತೆ ಕಾಂತಿಯುಳ್ಳವನಾಗಿ ಮೇಲಕ್ಕೆ ಹತ್ತಿ ಬರುತ್ತಾ ಹೊಳೆಯುತ್ತಾ ಕೆರೆಯಲ್ಲಿ ಈಜುತ್ತಿರುವ ಹಂಸದಂತಿರುವ ಚಂದ್ರನನ್ನು ಆ ಕಪಿಶ್ರೇಷ್ಠನು ನೋಡಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಎರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.